ಪ್ರತಿದಿನ ಬೆಳಿಗ್ಗೆ ನಾವು ಅಗಾಧ ಕನಸುಗಳೊಂದಿಗೆ ಎಚ್ಚರಗೊಳ್ಳುತ್ತೇವೆ. ನಮ್ಮ ಮನಸ್ಸಿನಲ್ಲಿ ಒಂದು ಅಳಿಸಲಾಗದ ಮಾತು ಮೂಡುತ್ತದೆ: ನಾಳೆ ಮಾಡೋಣ, ನಾಳೆ ಬೇಗ ಏಳುತ್ತೇನೆ, ನಾಳೆ ನನ್ನ ವ್ಯಾಯಾಮವನ್ನು ಪ್ರಾರಂಭಿಸುತ್ತೇನೆ, ನಾಳೆ ಇನ್ನಷ್ಟು ಹೆಚ್ಚು ಓದುತ್ತೇನೆ, ನಾಳೆ ನನ್ನ ಕೋಣೆಯನ್ನು ಅಂತಿಮವಾಗಿ ಸ್ವಚ್ಛಗೊಳಿಸುತ್ತೇನೆ. <laughs> ಇದು ನಿಮಗೆ ಪರಿಚಿತವೆನಿಸಿತೆ? ಆದರೆ ನಾಳೆ ಬಂದಾಗ ಏನಾಗುತ್ತದೆ ಗೊತ್ತೇ? ನಾವು ಅಲಾರಾಮ್ ಆಫ್ ಮಾಡಿ ಮತ್ತೆ ನಿದ್ರೆಗೆ ಜಾರುತ್ತೇವೆ. ನಮ್ಮ ಫೋನ್ಗಳಲ್ಲಿ ಸ್ಕ್ರಾಲ್ ಮಾಡುತ್ತೇವೆ ಮತ್ತು ಮತ್ತೆ ನಾವು ಕೆಲಸಗಳನ್ನು ಮುಂದೂಡುತ್ತೇವೆ. ನಮ್ಮ ಮಾಡಬೇಕಾದ ಕೆಲಸಗಳು ಪರ್ವತದಂತೆ ದೊಡ್ಡದಾಗುತ್ತವೆ. ನಾವು ಒತ್ತಡ, ತಪ್ಪಿತಸ್ಥ ಭಾವನೆ ಮತ್ತು ಸೋಮಾರಿತನವನ್ನು ಅನುಭವಿಸುತ್ತೇವೆ. ಆದರೆ ನಿಜವಾಗಿ ನಾವು ಸೋಮಾರಿಗಳಲ್ಲ. ನಾವು ಕಾಯುತ್ತಿರುವುದು ಒಂದು ಪರಿಪೂರ್ಣ ದಿನಕ್ಕಾಗಿ. ಆದರೆ ವಾಸ್ತವವೆಂದರೆ ಅಂತಹ ಪರಿಪೂರ್ಣ ದಿನ ಎಂದಿಗೂ ಬರುವುದಿಲ್ಲ. ನಾಳೆ ಇನ್ನೊಂದು ದಿನವಾಗುತ್ತದೆ, ನಂತರ ಅದು ಮುಂದಿನ ವಾರವಾಗುತ್ತದೆ ಮತ್ತು ನೀವು ಅರಿತುಕೊಳ್ಳುವ ಮೊದಲೇ ಏನೂ ಬದಲಾಗಿರುವುದಿಲ್ಲ. ಹಾಗಾದರೆ ಇದಕ್ಕೆ ಪರಿಹಾರವೇನು? ನಾಳೆಗಾಗಿ ಕಾಯಬೇಡಿ.
ಇಂದೇ ಒಂದು ಸಣ್ಣ ಹೆಜ್ಜೆ ಇಡಿ. ಅದು ಎಷ್ಟು ಚಿಕ್ಕದಾದ್ರೂ ಪರವಾಗಿಲ್ಲ. ಒಂದು ಪುಟ ಓದಿ, ಒಂದು ಪುಷಪ್ ಮಾಡಿ, ನಿಮ್ಮ ಕೋಣೆಯ ಒಂದು ಮೂಲೆಯನ್ನು ಸ್ವಚ್ಛಗೊಳಿಸಿ. ನೀವು ಕೆಲಸವನ್ನು ಪ್ರಾರಂಭಿಸಿದ್ರೆ ಅದ್ಭುತಗಳು ಸಂಭವಿಸ್ತವೆ. ನೀವು ವೇಗವನ್ನು ಪಡೀತೀರಿ, ನೀವು ಹೆಮ್ಮೆ ಪಡ್ತೀರಿ ಮತ್ತು ನಾಳೆ ಇನ್ನೂ ಸುಲಭ ಆಗ್ತದೆ. ಒಂದೊಂದೇ ಹೆಜ್ಜೆಯಾಗಿ ಇಂದಿನ ಸಣ್ಣ ಕಾರ್ಯಗಳು ನಾಳೆ ದೊಡ್ಡ ಫಲಿತಾಂಶಗಳಾಗ್ತವೆ. ಯಶಸ್ಸು ಒಂದೇ ದಿನದಲ್ಲಿ ನಿರ್ಮಾಣವಾಗುವುದಿಲ್ಲ, ಅದು ಪ್ರತಿದಿನವೂ ನಿಧಾನವಾಗಿ ಕಟ್ಟಲ್ಪಡ್ತದೆ. ಆದ್ದರಿಂದ ಮುಂದಿನ ಬಾರಿ ನಿಮ್ಮ ಮನಸ್ಸು ನಾಳೆ ಮಾಡ್ತೇನೆ ಅಂತ ಹೇಳಿದಾಗ ನೀವು ಹೇಳಿ, ಇಲ್ಲ, ನಾನು ಇಂದೇ ಪ್ರಾರಂಭಿಸ್ತೇನೆ. ಏಕೆಂದರೆ ನಿಮ್ಮ ಜೀವನವನ್ನು ಬದಲಾಯಿಸಲು ಉತ್ತಮ ಮಾರ್ಗವೆಂದರೆ ಇಂದೇ ಕ್ರಮ ಕೈಗೊಳ್ಳೋದು.